Bharat ದೇಶದಾಗ ಅನೇಕ ರಾಜಕೀಯ ಪಕ್ಷಗಳು ಅದಾವ, ಗೊತ್ತೈತಿಲ್ರಿ. ಭಾರತೀಯ ಜನತಾ ಪಕ್ಷ ಐತಿ, ಕಾಂಗ್ರೆಸ್ ಪಕ್ಷ ಐತಿ, ಜೆ ಡಿ ಎಸ್ ಪಕ್ಷ ಐತಿ, ಅನೇಕ ರಾಷ್ಟ್ರೀಯ ಪಕ್ಷಗಳು ಇದ್ರೂ ಸಹಿತ ಇವರ ಮಹಿಳೆಯರನ್ನ ಎಷ್ಟು ಮಂದಿನ ಶಾಸಕರ ಮಾಡ್ಯಾರ, ಎಷ್ಟು ದೊಡ್ಡ ದೊಡ್ಡ ಹುದ್ದೆ ಕೊಟ್ಟಾರ ಅನ್ನೋದು ಇವತ್ತು ಬಹಳ ಗಮನ ಹರಿಸಬೇಕಾದಂಥ ಮಹಿಳೆಯರ ಪರವಾಗಿ ಮಹಿಳೆಯರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಇವತ್ತು ನಂಬರ್ ಒನ್ ಚಾನಲ್ ಮಾಡಾಕತೈತಿ. ಅದರ ಸಲುವಾಗಿ ಮಹಿಳೆಯರು ಇವತ್ತು ಬಹಳ ಜಾಗೃತ ಆಗ್ಬೇಕು. ಮಹಿಳೆಯರಿಗೆ ಬರೇ ಕೇವಲ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ಕಾರ್ಯಕಾರಿಣಿ ಕಾರ್ಯಕರ್ತರಂಗೆ ದುಡಿಸ್ಕೊಳಕತ್ತಾರ. ಅವರು ರಾಷ್ಟ್ರೀಯ ಪಕ್ಷಗಳು ದೊಡ್ಡ ದೊಡ್ಡ ಸಮ್ಮೇಳನಗಳು ಇದ್ದಾಗ ಇವರು ಚಲೋ ಚಲೋ ಸೀರೆ ಹಾಕೊಂಡು ಬಂದಲ್ಲಿ ಜೈಕಾರ ಹಾಕೋದು, ಜೆಂಡಾ ಹಿಡಿಯೋದು, ಊಟ ಉಪಹಾರ ಹಂಚೋದು, ಹೆಣ್ಮಕ್ಳನ್ನ ಗೋಳೆ ಮಾಡ್ಕೊಂಡು ಬರ್ರಿ ಅಂಥೇಳಿ ಧಿಕ್ಕಾರ ಕೂಗಾಕ ಜೈಕಾರ ಹಾಕಾಕ ಮಾತ್ರ ಹೆಣ್ಮಕ್ಳನ್ನ ಉಪಯೋಗ ಮಾಡಾಕತ್ತೀರಿ. ಆದ್ರೆ ಆ ಹೆಣ್ಮಕ್ಳಿಗೆ ಏನಾರ ಇನ್ನವರೆಗೆ ಒಂದು ದೊಡ್ಡ ದೊಡ್ಡ ಚಾನ್ಸ್ ಕೊಟ್ಟೇರಿ. ಮಹಿಳೆಯರ ಬಗ್ಗೆ ಇಪ್ಪ ಐವತ್ತು ಪರ್ಸೆಂಟ್ ಮೀಸಲಾತಿ ಅಂತ ಹೇಳ್ತೀರಿ, ಮೂವತ್ತ್ ಮೂರು ಪರ್ಸೆಂಟ್ ಮೀಸಲಾತಿ ಅಂತ ಹೇಳ್ತೀರಿ, ತೋರಿಕೆಗಾಗಿ ಮೊಸಳೆ ಕಣ್ಣೀರು ಒರೆಸ್ತೀರಿ. ಆದ್ರೆ ಆಯಕಟ್ಟಿನ ಹುದ್ದೆಗಳನ್ನು ಮಾತ್ರ ನೀವು ಮಹಿಳೆಯರನ್ನ ಸಮಾನತೆಯಿಂದ ನೋಡೋದಿಲ್ಲ. ಫಿಫ್ಟಿ ಫಿಫ್ಟಿ ಯಾಕೆ ಮಾಡೋದಿಲ್ಲ? ಇವತ್ತು ನಾ ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಪಕ್ಷ, ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಒಂದು ದೊಡ್ಡ ಸವಾಲಾಗಿ ಬೆನ್ನ ಹತ್ತೇನಿ. ನೀವೇನಾರ ಈ ಕಾರ್ಯರೂಪ ಮಾಡಲಿಲ್ಲ ಅಂದ್ರೆ ನಿಮ್ಮ ಪಕ್ಷಗಳು ಇನ್ನು ಮೂಲೆ ಗುಂಪಾಗ್ತಾವ. ಪ್ರತಿ ಕ್ಷೇತ್ರದಾಗ ನೋಡ್ರಿ ಹತ್ತು ಹತ್ತು ಹದಿನೈದು ಸಾವಿರ ಹೆಣ್ಮಕ್ಳನ್ನ ಹೋಟ್ ಹಚ್ಚಿರ್ತಾವ. ಯಾಕ ಕಾಕ ಭಾಳ ಕಡಕ ಹೆಣ್ಮಕ್ಳ ಪರವಾಗಿ ದನಿ ಎತ್ಯಾನ, ಹೆಣ್ಮಕ್ಳ ಪರವಾಗಿ ಬಹಳ ಒದರಾಕತಾನತ ಅಂತಿರ್ಬೇಕು ನೀವು. ಮಹಿಳೆ ಒಂದು ಹೆಣ್ಣಲ್ಲ, ಅದು ಜಗತ್ತಿನ ಕಣ್ಣು. ಆ ಮಹಿಳೆ ಐತೆ ಅಂಥೇಳಿ ಇವತ್ತು ನಾವು ಎಲ್ಲ ರೀತಿಯ ಸವಲತ್ತುಗಳನ್ನ ಪಡ್ಕೊಂಡು ಇವತ್ತು ಯಾವ ಹೆಣ್ಣಿನ ಆಶೀರ್ವಾದದಿಂದ ಇವತ್ತು ನೀವು ಬೆಳೆದ ಬಂದಿರಿ. ಹೆಣ್ಣ ದೇವರನ್ನ ಪೂಜಿಸ್ತೀರಿ, ಹೆಣ್ಣ ದೇವರನ್ನ ಆರಾಧಿಸ್ತೀರಿ. ಏಯ್ಟಿ ಪರ್ಸೆಂಟ್ ಹೆಣ್ಣ ದೇವರ ಅದಾವ್ರಿ, ಗಂಡ ದೇವರ ಐಪಿ ತೈಪಿ ಎಲ್ಲರೇ ಸಿಗ್ತಾವ. ಆದ್ರ ಆ ಹೆಣ್ಣ ದೇವರನ್ನ ಪೂಜಿಸಿ ಎಲ್ಲ ಒಲ್ಸ್ಕೋತೀರಿ. ಲಕ್ಷ್ಮೀ ಒಲ್ಸ್ಕೋತೀರಿ, ಸರಸ್ವತಿ ಒಲ್ಸ್ಕೋತೀರಿ, ಭುವನೇಶ್ವರಿ ಒಲ್ಸ್ಕೋತೀರಿ, ಭಾರತಾಂಬೆ, ಭಾರತಾಂಬೆಯ ಅನೇಕ ಲಕ್ಷಣಗಳನ್ನ ನೀವು ದೇವಿ ರೂಪದಲ್ಲಿ ಆ ಹೆಣ್ಣನ್ನ ಪೂಜೆ ಮಾಡ್ತೀರಿ, ಹೆಣ್ಣಿನಿಂದ ಎಲ್ಲ ಪಡಿತೀರಿ. ಆದ್ರೆ ಹೆಣ್ಣಿಗೆ ಯಾಕೆ ಅಧಿಕಾರ ಕೊಡುದಿಲ್ರಿ? ಯಾಕೆ ಹೆಣ್ಣು ಇವತ್ತು ಕರ್ನಾಟಕ ರಾಜ್ಯದಾಗ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಪ್ರಮುಖವಾದ ಸವಾಲ್. ಐವತ್ತು ಪರ್ಸೆಂಟ್ ಶಾಸಕರನ್ನ ಯಾಕೆ ಹೆಣ್ಮಕ್ಳನ್ನ ಮಾಡಿಲ್ಲ? ಯಾಕೆ ಹೆಣ್ಮಕ್ಳನ್ನ ಆರಿಸಿ ತರುವ ಸಲುವಾಗಿ ನೀವು ಪ್ರಯತ್ನ ಮಾಡಿಲ್ಲ? ಕೇವಲ ಬೆರಳೆಣಿಕೆ ಎಷ್ಟು ಹೆಣ್ಮಕ್ಳನ್ನ ಕರೆದ ಮೀಟಿಂಗ್ನಾಗ ಕೂಡಿಸ್ತೀರಿ, ಆದ್ರೆ ಆ ಹೆಣ್ಮಕ್ಳಿಂದ ಎಲ್ಲ ಉಪಯೋಗ ತಗೋತೀರಿ, ಅವರಿಂದ ಸಾವಿರಾರು ಮಹಿಳೆಯನ್ನ ಸಂಘಟನೆ ಮಾಡಕ್ಕೆ ಹಚ್ತೀರಿ, ಅನೇಕ ಸ್ವಸಹಾಯ ಸಂಘಗಳನ್ನ ನಿರ್ಮಾಣ ಮಾಡ್ತೀರಿ, ಅನೇಕ ಎನ್ ಜಿ ಒಗಳಲ್ಲಿ ಹೆಣ್ಮಕ್ಳನ್ನ ಪ್ರಮುಖ ಪಾತ್ರ ವಹಿಸ್ತೀರಿ. ಆದ್ರೆ ಅವರನ್ನ ರಾಜಕೀಯ ಸ್ಥಾನಮಾನವನ್ನಾಗಿ ಯಾಕೆ ಮಾಡುವುದಿಲ್ಲ? ಕರ್ನಾಟಕ ರಾಜ್ಯದಾಗ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇದ್ರ ಒಂದು ಎಪ್ಪತ್ತರ ಹೆಣ್ಮಕ್ಳ ಎಮ್ ಎಲ್ ಎ ಆಗ್ಯಾರೇನ್ರಿ? ಆಗೋದಿಲ್ಲ. ನಿಮ್ಮ ವಾಮ ಮಾರ್ಗ, ನಿಮ್ಮ ತೋಳಬಲ, ನಿಮ್ಮ ಹಣಬಲ, ನಿಮ್ಮ ಭಯದ ವಾತಾವರಣದಿಂದ ಹೆಣ್ಣು ಇವತ್ತು ತತ್ತರಿಸಿ ಹೋಗೈತಿ. ಅದರ ಸಲುವಾಗಿ ನಮ್ಮ ಉತ್ತರ ಕರ್ನಾಟಕದಾಗ ಎಷ್ಟು ಹೆಣ್ಮಕ್ಳು ಇವತ್ತು ಬೆಳವಣಿಗೆಯಿಂದ ಬಂದಾರ. ಇವತ್ತು ಮೊಟ್ಟ ಮೊದಲನೇ ಪಟ್ಟಿ ಬಿಡುಗಡೆ ಮಾಡಾಕತ್ತೀನಿ ಕಾಂಗ್ರೆಸ್ ಪಕ್ಷದಿಂದ. ತಡ್ಕೋರಿ, ಬರೀ ಕಾಕ ಕಾಂಗ್ರೆಸ್ ಅಂತ ಹೇಳ್ತಾನಂತ ತಿಳ್ಕೊಬ್ಯಾಡ್ರಿ. ಈ ಎರಡನೇ ಪಟ್ಟಿ ಬಿ ಜೆ ಪಿನೂ ಐತಿ, ಜೆ ಡಿ ಎಸ್ಸು ಐತಿ. ಸಮಾಧಾನದಿಂದ ಇಡ್ರಿ. ಈಗ ಚಾಲು ಆಗೈತಿ ಪಿಕ್ಚರ್. ಇನ್ನು ಇದು ಟ್ರೇಲರ್, ಇನ್ನು ಮುಕ್ತಾಯ ಸಮಾರಂಭ ಮಾಡ್ತಾನೆ. ಭಾಳ ನೀವು ಅಚ್ಚುಮೆಚ್ಚಿನ ಚಾನಲ್ ಅಂತೇಳಿ ಭಾಳ ಪ್ರೀತಿ ವ್ಯಕ್ತಪಡಿಸ್ತೀರಿ. ಮೊಟ್ಟ ಮೊದಲನೇದಾಗಿ ಉತ್ತರ ಕರ್ನಾಟಕದ ಮಿನುಗು ತಾರೆಯಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸ್ವಾಭಿಮಾನ ಕುಟುಂಬದ ಹೆಣ್ಮಗಳು ಒಬ್ಬಳದಾಳ. ಆತರ ಹಿಂದೆ ಮತ್ತೆ ಎಲ್ಲಾರ್ದು ಹೇಳ್ಕೊತ ಬರ್ತಾನೆ ನೋಡ್ರಿ. ವೀಣಾ ಕಾಶಪ್ಪನವರ್ ತಕ್ಷಣ ಟಿಕೆಟ್ ಕೊಟ್ರೆ ಎಮ್ ಎಲ್ ಎ ಆಗ್ತಾರ. ಯಾಕೆ ಕೈ ಹಿಡ್ದ ಜಗತ್ತೀರಿ ಅವ್ರನ್ನ? ಸೋಲು ಅಂತ ಎಂ ಪಿ ಸ್ಥಾನ ಕೊಡ್ತೀರಿ. ಅಂತ ಪರಿಸ್ಥಿತಿಯಲ್ಲೂ ಐದೂವರೆ ಲಕ್ಷ ಓಟು ತೆಗೆದುಕೊಂಡಂತ ವೀಣಾ ಕಾಶಪ್ಪನವರ್ ಬಾಗಲಕೋಟೆಯ ಮಿನುಗುತ್ತಾರೆ. ಕರ್ನಾಟಕ ರಾಜ್ಯ ಸಂಚಾರ ಮಾಡಿಲ್ಲಂದ್ರ ಈ ಹೆಣ್ಮಗಳ ಐವತ್ತ ಶೀಟ್ ಹೆಣ್ಮಕ್ಳನ್ನ ತರುವಂತ ಶಕ್ತಿ, ಯುಕ್ತಿ, ಭಕ್ತಿ ಆ ವೀಣಾ ಕಾಶಪ್ಪನವ್ರ ಹತ್ರ ಐತಿ. ಕಾಶಪ್ಪನವ್ರ ವೀಣಾ ಅವರಿಗೆ ಕರ್ನಾಟಕ ರಾಜ್ಯದ ಮಹಿಳಾ ಉಪಾಧ್ಯಕ್ಷ ಕೊಟ್ಟೇರಿ. ನಿಮ್ಮದೇ ಸರ್ಕಾರ ಇದ್ದಾಗ ಯಾವ್ದು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಇರುವಂತ ನಿಗಮ ಮಂಡಳಿ ಕೊಟ್ಟೇರಿ? ಕೊಟ್ಟಿಲ್ಲ. ನೀವು ಹೆಣ್ಣು ಮಕ್ಕಳನ್ನ ಕೇವಲ ಜೈಕಾರ ಹಾಕೋ ಸಲುವಾಗಿ ಉಪಯೋಗ ಮಾಡ್ತೀರಿ, ಆದ್ರೆ ಹೆಣ್ಣು ಮಕ್ಕಳಿಗೆ ಉನ್ನತ ಸ್ಥಾನ ಕೊಡುವುದಿಲ್ಲ. ಒಂದು ಹೆಣ್ಣು ಬೆಳೆತಂದ್ರೆ ಆ ಮತ್ತೆ ಒಂದು ನಾಲ್ಕು ಹೆಣ್ಣು ಮಕ್ಕಳನ್ನ ತಯಾರು ಮಾಡುವಂಥ ಶಕ್ತಿ ಮಾಡ್ಕೊಳ್ಳೋದಿಲ್ಲ. ನಾನೇ ಬೆಳಿಬೇಕು, ನಾನೇ ಮೆರಿಬೇಕು, ಇನ್ನೂ ನಾಲ್ಕು ಹೆಣ್ಣು ಮಕ್ಕಳನ್ನ ಆ ಹೆಣ್ಣೆ ಆ ಹೆಣ್ಣಿನ ಕಣ್ಣೀರು ಒರೆಸುವಂಥ ಆಕೆಯ ಸುಖ ದುಃಖದಲ್ಲಿ ಆ ಹೆಣ್ಣೆ ಭಾಗಿಯಾಗಬೇಕನ್ನೋ ಮನೋಭಾವನೆಯನ್ನು ಸಹಿತ ಒಂದು ಹೆಣ್ಣು ಮಕ್ಕಳು ಇಟ್ಕೋಬೇಕ್ರಿ. ರಾಜ್ಯ ರಾಜಕಾರಣಿಯಲ್ಲಿ ಹಿರಿಯ ರಾಜಕಾರಣಿಗಳು ಮೀಟಿಂಗ್ ಮಾಡ್ತೀರಿ, ಆದ್ರೆ ಅಲ್ಲಿ ಹೆಣ್ಣಿಗೆ ಒಂದು ಎರಡು ಸ್ಥಾನ ಕೊಟ್ಟು ಮೀಟಿಂಗ್ ಮಾಡ್ತೀರಿ. ಸಾವಿರಾರು ಹೆಣ್ಮಕ್ಳು ಇವತ್ತು ಪೋಸ್ಟರ್ ಹಂಚ್ಕೋತ ಹೊಂಟಾರ, ಚಾ ಪಾಣಿ ಸಪ್ಲೈ ಮಾಡ್ಕೋತ ಹೊಂಟಾರ. ಅವರನ್ನು ಆ ದೃಷ್ಟಿಯಿಂದ ಯಾಕೆ ನೋಡ್ತೀರಿ? ಇನ್ನು ಬರ್ಬರ್ತಾ ಮತ್ತೂ ಒಂದು ಹೆಣ್ಮಕ್ಳದ ಸ್ಟೋರಿ ತೊಗೊಂಬರ್ತಾನೆ ನೋಡ್ರಿ. ವೀಣಾ ಕಾಶಪ್ಪನವ್ರಿಗೆ ಈಗ ಟಿಕೆಟ್ ಕೊಟ್ರೆ ಎಮ್ ಎಲ್ ಎನೂ ಆಗ್ಬೋದು, ಈ ಎಂ ಪಿ ಕೊಟ್ರೆ ಎಂ ಪಿನೂ ಆಗ್ಬೋದು. ಅದೇ ಸ್ಥಳದಲ್ಲಿ ನೋಡ್ರಿ, ಬಾಗಲಕೋಟೆದಾಗ ರಕ್ಷಿತಾ ಈಟಿ. ಸಮುದಾಯ ಮತ್ತು ಜಾತಿ ಆಧಾರದ ಮೇಲೆ ಹೇಳಬೇಡ್ರಿ, ಜಾತಿ ಆಧಾರ ನೋಡಬೇಡ್ರಿ. ಹೆಣ್ಣು ಮಗಳಿಗೆ ಜಾತಿ ಇಲ್ಲ, ಹೆಣ್ಣು ಒಂದೇ ಜಾತಿ. ಆ ಹೆಣ್ಣು ಮಗಳಿಗೆ ಒಂದು ಅಲ್ಲಿಯ ಕಾಂಗ್ರೆಸ್ ಟಿಕೆಟ್ ಆಗಲಿ, ಬಿ ಜೆ ಪಿ ಅವ್ರು ಬಿ ಜೆ ಪಿ ಟಿಕೆಟ್ ಆಗಲಿ, ಜೆ ಡಿ ಎಸ್ದವ್ರು ಜೆ ಡಿ ಎಸ್ ಟಿಕೆಟ್ ಆಗಲಿ, ಹೆಣ್ಣು ಮಕ್ಕಳಿಗೆ ಎಷ್ಟು ಪ್ರಾತಿನಿಧ್ಯತೆ ಕೊಟ್ಟಿರಿ ನೀವು ಅನ್ನೋದು ಬಹಿರಂಗ ಸವಾಲು ಮುಖಾಂತರ ಇವತ್ತು ನಂಬರ್ ಒನ್ ಚಾನಲ್ ಮುಖಾಂತರ ಬಂದಿದ್ದೀನಿ. ಹೆಣ್ಣಿನ ಪರವಾಗಿ ಧ್ವನಿ ಎತ್ತಕ್ಕೆ ಬಂದೀನಿ. ಈ ರಕ್ಷಿತಾ ಈಟಿ.
ರಕ್ಷಿತಾ ಈಟಿಗೆ ಈಗ ಬಾಗಲಕೋಟೆಗೆ ತಕ್ಷಣ ಟಿಕೆಟ್ ಅನೌನ್ಸ್ ಮಾಡ್ರಿ. ಸಂಚಲನ ಮೂಡ್ತೈತಿ, ಗೆಲ್ಲುವ ಕುದುರೆ ಇದು ವಿಧಾನಸಭಾ ಪ್ರವೇಶ ಮಾಡ್ತೈತಿ. ಈ ಹೆಣ್ಮಗಳು ಸ್ವಾಭಿಮಾನ ಕುಟುಂಬದಿಂದ ಬಂದಂಥ ಹೆಣ್ಮಗಳು, ಪದವೀಧರ ಹೆಣ್ಮಗಳು, ಎಲ್ಲರ ಜೊತೆ ಅನನ್ಯ ಸಂಬಂಧ ಇಟ್ಕೊಳ್ಳುವಂಥ, ಎಲ್ಲರ ಜೊತೆ ಸೌಹಾರ್ದತೆಯಿಂದ ಇರುವಂಥ ರಕ್ಷಿತಾ ಈಟಿಗೆ ಯಾಕೆ ಟಿಕೆಟ್ ಕೊಡಂಗಿಲ್ರಿ? ಈಗ ಟಿಕೆಟ್ ಫೈನಲ್ ಮಾಡ್ಬೇಕು, ಇರ್ಲಿಕ್ಕಂದ್ರೆ ನಿಮ್ಮ ಕಾಂಗ್ರೆಸ್ ಗಣ ಬೆನ್ನತ್ತಾವ. ನೀವು ಹೆಣ್ಮಕ್ಕಳನ್ನ ಅಸಡ್ಡೆ ದೃಷ್ಟಿಯಿಂದ ನೋಡಿದ್ರ ಸರ್ವನಾಶದತ್ತ ಸಾಗತೀರಿ. ಇನ್ನು ಮೂರನೇ ಹೆಣ್ಮಗಳ ಬರ್ತೇನಿ, ಶ್ರೀದೇವಿ ಉತ್ಲಾಸರ್. ಯಾಕೆ ನಾಗಟ ಅಂದಾಗ ನೋಡಿದಿರಿ ಸಮಾಜ ಸೇವೆ? ಈ ಶ್ರೀದೇವಿ ಉತ್ಲಾಸರ್ ಪದವೀಧರೆ, ಇವರ ಹಿನ್ನೆಲೆ ತೆಗೀರಿ. ಜವಾಹರ್ಲಾಲ್ ನೆಹರು ಎಂತೆಂಥ ದೊಡ್ಡ ದೊಡ್ಡ ಅಬುಲ್ ಕಲಾಂ ಆಜಾದ್, ಭಾರತದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಅವರ ಅಜ್ಜ ಮುತ್ತಜ್ಜ ಈ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದಂಥ ಮೊಮ್ಮಗಳ ಮರಿಮಗಳು ಈಕೆ ಶ್ರೀದೇವಿ ಉತ್ಲಾಸ್ಕರ್. ನಾಗಠಾಣದಿಂದ ಟಿಕೆಟ್ ಕೊಟ್ರಂದ್ರೆ ಗೆಲ್ಲು ಕುದುರೆ. ಯಾಕೆ ಕೊಡಂಗಿಲ್ರಿ? ಕೊಡಬೇಕಿ ಕಾಂಗ್ರೆಸ್ ಅನೌನ್ಸ್ ಮಾಡ್ರಿ. ಶ್ರೀದೇವಿ ಉತ್ಲಾಸ್ಕರ್, ವೀಣಾ ಕಾಶಪ್ಪನವರ್, ರಕ್ಷಿತಾ ಈಟಿ ತಕ್ಷಣ ನೀವು ಅನೌನ್ಸ್ ಮಾಡ್ಬೇಕಿರ್ಲಿಕ್ಕಂದ್ರೆ ನಿಮಗೆ ಕಾಂಗ್ರೆಸ್ಗ ಭವಿಷ್ಯ ಇಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ. ಮತ್ತೆ ಬರ್ತನ್ ನೋಡ್ರಿ, ಕುರ್ಚಿ ಮತಕ್ಷೇತ್ರ ರಿಸರ್ವ್ ಐತಿ. ಸುನಿತಾ ಐಹೊಳೆ ಅಂತ ಹೇಳಿ ಒಬ್ಬಾಕಿ ಹೆಣ್ಮಗಳು ಎಷ್ಟು ಕಾರ್ಯಚಟುವಟಿಕೆ ಮಾಡಾಕತ್ತಾಳ, ಪ್ರತಿಯೊಂದು ಮನೆ ಮಗಳಾಗಿ ಕೆಲಸ ಮಾಡಾಕತ್ತಾಳ. ಅಥಣಿದಿಂದ ಬಂದು ಮೂರ್ನಾಲ್ಕು ವರ್ಷದಿಂದ ಕುರ್ಚಿ ಮತಕ್ಷೇತ್ರದಾಗ ಠಿಕಾಣ ಹೊಡ್ಯಾಳ. ಯಾಕ ಅಲ್ಲಿ ಮಹಿಳಾ ಕೋಟಾದಾಗ ಹೆಣ್ಮಗಳಿಗೆ ಟಿಕೆಟ್ ಕೊಡಬಾರ್ದ್ರಿ? ಒಂದೊಂದು ಅದೃಷ್ಟ ಬಲ ಹೆಂಗೈತಿ, ಹೆಣ್ಣಿನಿಂದ ಒಬ್ಬ ಪುರುಷನ ಸೋಲೈತಿ, ಅವನ ರಾಜಕೀಯ ನಾಶ ಆಗೋ ಸಲುವಾಗಿ ಹೆಣ್ಣು ಕಾರಣೀಭೂತ ಆಗ್ತಾಳ. ಇವತ್ತು ಆ ಹೆಣ್ಣಿಗೆ ಟಿಕೆಟ್ ಕೊಡೋ ಸಲುವಾಗಿ ಹಿಂದ ಮುಂದ ಮಾಡ್ತೀರಿ, ಯಾವ ವಿಚಾರ ಮಾಡ್ತೀರಿ? ಈ ಸುನಿತಾ ಐಹೊಳೆ ಕುಡಚಿ ಟಿಕೆಟ್ ಕೊಟ್ರಂದ್ರ ಅದು ಗೆಲ್ಲುವ ಕುದುರೆ. ನೋಡ್ರಿ, ವಿಚಾರ ಮಾಡ್ರಿ, ಪರಾಮರ್ಶೆ ಮಾಡ್ಕೋರಿ, ಅವಲೋಕನ ಮಾಡ್ಕೋರಿ, ಅವರ ಸಮಾಜ ಚಟುವಟಿಕೆ ಮಾಡ್ಕೋರಿ, ಅವರ ಹಿನ್ನೆಲೆ ಎಲ್ಲ ಚರಿತ್ರೆಯನ್ನ ಎಲ್ಲ ತನಿಖೆ ಮಾಡ್ಕೋರಿ. ಪ್ರತಿಯೊಂದರಲ್ಲಿ ಪ್ಲಸ್ ಪಾಯಿಂಟ್ ಬರ್ತಾರ. ಅದೇ ರೀತಿ ಬೆಳಗಾವಿಯಲ್ಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ಒಂದು ಸ್ಟ್ರೈಕ್ ಸತ್ಯಾಗ್ರಹ ಇತ್ತಂದ್ರ, ಯಾವುದೇ ಪ್ರತಿಭಟನೆ ಇತ್ತಂದ್ರ, ಅದು ರೈತ ಪರ ಚಳವಳಿ ಇರ್ಬೋದು, ಕಾರ್ಮಿಕರ ಹೋರಾಟ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಹೋರಾಟ ಇರ್ಬೋದು, ಎಲ್ಲಿ ನೋಡಿದಲ್ಲಿ ಆಕೆ ಬಿಗ್ಗಾಗಿ ಕಾಣ್ತಾಳ ಐಶಾ ಸನದಿ. ಆ ಐಶಾ ಸನದಿನ ಬರೀ ಒದರಾಡಕ ಇಟ್ಟಿರಿ ಕಾಂಗ್ರೆಸ್ದವ್ರ. ಇವತ್ತು ಹೇಳಾಕತನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು, ಇವತ್ತು ಚಾಟಿ ಏಟು ಬೀಸಾಕತನ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಈ ಆಯಿಷಾ ಸನದಿಗೆ ಏನು ಸ್ಥಾನಮಾನ ಕೊಟ್ಟಿರಿ? ಯಾವುದೇ ಒಂದು ಹೆಸರಿಗೆ ಒಂದು ಹುದ್ದೆ ಕೊಟ್ರಂದ್ರ ಅದು ಹುದ್ದೆನಾ? ಅವರನ್ನ ನಿಮ್ಮ ಅಧಿಕಾರ ಬಂದಾಗ ಯಾವ ನಿಗಮ ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟಿರಿ? ಯಾವುದೇ ಹೆಣ್ಣು ಮಗಳ ಆರಿಸಿ ಬರಲಿಲ್ಲ ಅಂದ್ರೆ ಹೆಣ್ಣು ಮಕ್ಕಳಿಗೆ ಇಂತಿಷ್ಟು ಎಂ ಎಲ್ ಸಿ ಮತ್ತು ಸಂಪುಟ ದರ್ಜೆ ಸ್ಥಾನಮಾನ ಇದ್ದಂತ ನಿಗಮ ಮಂಡಳಿಗಳಿಗೆ ನಾಮಕರಣ ಮಾಡುವಂತ ನೀವು ಇವತ್ತು ಠರಾವ್ ಪಾಸ್ ಮಾಡಬೇಕು. ಆವಾಗ ಹೆಣ್ಮಕ್ಳ ನಿಮ್ ಬೆನ್ನತ್ತಾರ, ಇರ್ಲಿಕ್ಕಂದ್ರೆ ಹೆಣ್ಮಕ್ಳ ನಿಮಗೆ ಬೆನ್ನತ್ತುವುದಿಲ್ಲ. ಮತ್ತೆ ಬರ್ತನ್ ನೋಡ್ರಿ, ಶಿರಹಟ್ಟಿ ಗದಗ ಜಿಲ್ಲೆದಿಂದ ಭಾಗ್ಯಶ್ರೀ ಬಾಬಣ್ಣ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕರ್ನಾಟಕ ರಾಜ್ಯಾದ್ಯಂತ ಮಾಧ್ಯಮದ ಒಂದು ಸಲಹೆಗಾರಾಗಿ ಕೆಲಸ ಮಾಡ್ಯಾಳ ಆ ಹೆಣ್ಮಗಳ ಭಾಗ್ಯಶ್ರೀ ಬಾಬಣ್ಣಗ ಯಾ ಏನು ಕೊಟ್ಟೇರಿ? ಯಾವುದೇ ಒಂದು ಸಣ್ಣ ಹುದ್ದೆ ಕೊಟ್ಟು ಬಿಡೋದು, ಅವರನ್ನು ಉಪಯೋಗ ಮಾಡ್ಕೊಳ್ಳೋದು, ಆಮೇಲೆ ತಾವು ಅಧಿಕಾರ ಬಂದ ಮೇಲೆ ಆಮೇಲೆ ಬಾರಮ್ಮ, ನಾಳೆ ಬಾರಮ್ಮ, ಏನು ಕೆಲಸ ಐತಿ ನಾಳೆ ನೋಡ್ತೀನಿ ಅಂತೇರಿ. ಎಷ್ಟೋ ಹೆಣ್ಮಕ್ಕಳು ನಂದವರ ಕಣ್ಣೀರಾಗಿ ನನಗೆ ತಮ್ಮ ಕತಿ ಹೇಳ್ಯಾರ. ನಮ್ಮನ್ನು ಬರೇ ಪೋಸ್ಟರ್ ಅಂಟ್ಸಾಕ, ಜೈಕಾರ ಹಾಕಾಕ, ಪ್ರತಿಭಟನೆದಾಗ ಭಾಗವಹಿಸಾಕ, ರ್ಯಾಲಿದಾಗ ಭಾಗವಹಿಸಾಕ ಐದುನೂರು ಸಾವಿರ ಹೆಣ್ಮಕ್ಳನ್ನ ತೊಗೊಂಬರ್ರಿ ಅಂತೇಳಿ ಹೇಳೋದು ಅಷ್ಟೇ ರೀ. ಆದ್ರೆ ಭಾಗ್ಯಶ್ರೀ ಬಾಬಣ್ಣಾಗ ಯಾವ ಸ್ಥಾನಮಾನ ಕೊಡ್ತೀರಿ ಇವತ್ತು ಕಾಂಗ್ರೆಸ್ ಸ್ಪಷ್ಟಪಡಿಸಬೇಕು. ಅದೇ ರೀತಿ ಬರ್ರಿ ಮತ್ತು ಧಾರವಾಡದಾಗ ಸ್ವಾತಿ ಮಾಳ್ಗಿ, ಪದವೀಧರ ಹೆಣ್ಮಗಳು, ವಕೀಲ ವೃತ್ತಿ, ಏನು ಸ್ಥಾನಮಾನ ಕೊಟ್ಟಿರಿ ಸ್ವಾತಿ ಮಾಳಿಗೆಗೆ ಇವತ್ತು ನಾ ಕೇಳಾಕತ್ತಾರೆ. ಧಾರವಾಡ ಜಿಲ್ಲೆಯ ಪ್ರಜ್ಞಾವಂತ ಮತದಾರರಿಗೆ ಕೇಳಾಕತ್ತೇನೆ. ಧಾರವಾಡ ಜಿಲ್ಲೆಯ ಪ್ರಜ್ಞಾವಂತ ಮತದಾರರಲ್ಲ, ಪ್ರಜ್ಞಾವಂತ ಕಾರ್ಯಕರ್ತರ, ಪ್ರಜ್ಞಾವಂತರ ಲೀಡರ್ಗಳಿಗೆ ನಾ ಇವತ್ತು ಪ್ರಶ್ನೆ ಕೇಳಾಕತ್ತೇನೆ, ಸ್ವಾತಿ ಮಾಳ್ಗಿಗೆ ಏನು ಕೊಟ್ಟೇರಿ? ಬೆಳಗಾವಿ ದಕ್ಷಿಣಕ್ಕೆ ಬರ್ರಿ. ಈಗ ತಕ್ಷಣ ಕಾಂಗ್ರೆಸ್ ಟಿಕೆಟ್ ಕೊಟ್ರ ತಕ್ಷಣ ಆರಿಸಿ ಬರುವಂತ ಪ್ರಭಾವತಿ ಚಾವಡಿ ತನ್ನದೇ ಆದಂತ ಅರವತ್ತು ಸಾವಿರ ಮತಗಳನ್ನ ಕ್ರೋಢೀಕರಣ ಮಾಡಿಕೊಂಡು ಇವತ್ತು ದಿಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ತುಂಬಾ ವೈರಲ್ ಆಗುವಂತ ಹೆಣ್ಮಗಳು ಪ್ರಭಾವತಿ ಚಾವಡಿಗೆ ಯಾಕೆ ಟಿಕೆಟ್ ಕೊಟ್ಟು ಕೊಡುದಿಲ್ರಿ? ಏನು ಸ್ಥಾನಮಾನ ಕೊಟ್ಟೇರಿ? ಇದೇ ಜೋಡೋ ಯಾತ್ರೆಯಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನ ಒಂದೇ ಕಲರ್ದ ಪಿಂಕ್ ಸಾರಿಯನ್ನ ಹಾಕಿಕೊಂಡು ಕೇರಳದಿಂದ ಬರುವಾಗ ಎಂಥ ದೊಡ್ಡ ಕಾರ್ಯಕ್ರಮದಲ್ಲಿ, ಈ ಭಾರತ ಜೋಡೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಿಂಚಿನ ಸಂಚಾರ ಮಾಡಿದಂಥ ಪ್ರಭಾವತಿ ಚಾವಡಿಗೆ ಯಾವ ಸ್ಥಾನಮಾನ ಕೊಟ್ಟೇರಿ? ಕರ್ನಾಟಕ ರಾಜ್ಯದ ಮಹಿಳಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯದ ಮಹಿಳಾ ಕಿಸಾನ್ ಸೆಲ್ ಯಾವ್ದಾರ ಒಂದು ಹುದ್ದೆ ಕೊಟ್ಟು ಅವ್ರ ಕಣ್ಣೀರು ಒರೆಸ್ತೀರಿ. ಆದ್ರ ಬೆಳಗಾವಿ ಜಿಲ್ಲೆಯಲ್ಲಿ ಆಯಿಷಾ ಸನದಿ ಮತ್ತು ಕಲ್ಪನಾ ಜೋಶಿ ಮತ್ತು ಪ್ರಭಾವತಿ ಚಾವಡಿ ಇವರಿಗೆ ಏನು ಸ್ಥಾನಮಾನ ಕೊಟ್ಟೇರಿ? ಕಲ್ಪನಾ ಜೋಶಿ ಸೇವಾದಳದಿಂದ ಬಂದವರು. ನಾನು ನೋಡಾಕತ್ತೀನಿ ಮೂವತ್ತೈದು ವರ್ಷದಿಂದ ಇದೇ ನವದೆಹಲಿಯ ಜಂತರ್ ಮಂತರದಲ್ಲಿ ರಾಜೀವ್ ಗಾಂಧಿ ಇದ್ದಾಗ ಅದೇ ಕಚೇರಿಯ ಮುಂದೆ ಅಡ್ಡಾಡ್ತಿರುವಾಗ ನಾನು ಕಲ್ಪನಾ ಜೋಶಿಗೆ ನೋಡಿದ್ದೀನಿ. ಇನ್ನೂವರೆಗೆ ಯಾವ ಸ್ಥಾನಮಾನ ಈ ಕಲ್ಪನಾ ಜೋಶಿಗೆ ಅಖಿಲ ಭಾರತ ಕಾಂಗ್ರೆಸ್ ಮಟ್ಟದಲ್ಲಿ ಕೊಟ್ಟಿದ್ದೀರಿ? ಕೊಡೋದಿಲ್ಲ. ಹೆಣ್ಣನ್ನ ತುಳಿಲಿಕ್ಕೆ ಪ್ರಯತ್ನ ಪಡ್ತೀರಿ, ಬೆಳೀಲಿಕ್ಕೆ ಪ್ರಯತ್ನ ಪಡುವುದಿಲ್ಲ. ಅದಕ್ಕಾಗಿ ಇವತ್ತು ಹೆಣ್ಣಿನ ಪರವಾಗಿ ಧ್ವನಿ ಎತ್ತಲಿಕ್ಕೆ ಇವತ್ತು ನಂಬರ್ ಒನ್ ಚಾನಲ್ ತಯಾರಾಗಿ ನಿಂತೈತಿ. ಇನ್ನು ಮುಂದೆ ಬರ್ರಿ, ಸರಳಾ ಸಾತ್ಪುತೆ ಬೆಳಗಾವಿ ಜಿಲ್ಲೆಯಲ್ಲಿ ಸರಳಾ ಸಾತ್ಪುತೆ, ಪ್ರಭಾವತಿ ಚಾವಡಿ, ಆಯಿಷಾ ಸನದಿ ಬೆಳಗಾವಿ ಜಿಲ್ಲೆಯವರು, ಕಲ್ಪನಾ ಜೋಶಿ ಬೆಳಗಾವಿ ಜಿಲ್ಲೆ. ಏನು ಸ್ಥಾನಮಾನ ಕೊಟ್ಟಿರಿ ಸರಳಾ ಸಾತ್ಪುತೆಗೆ? ಪ್ರತಿಯೊಂದು ಪತ್ರಿಕಾ ಮೀಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ, ಸರಳಾ ಸಾತ್ಪುತೆ ಇವತ್ತು ಎಷ್ಟು ಕಾಂಗ್ರೆಸ್ ಪಕ್ಷಕ್ಕಾಗಿ ಹಗಲಿರುಳು ದುಡಿಯ ದುಡಿಯಾಕತ್ತಾರ, ಅವರಿಗೆ ಯಾಕೆ ಸ್ಥಾನಮಾನ ಕೊಡುವಾರ್ರಿ? ಬಿಜಾಪುರಕ್ಕೆ ಬರ್ರಿ, ಹಂಗ ಗೀತಾಂಜಲಿ ಪಾಟೀಲ್ ಎಂ ಬಿ ಪಾಟೀಲ್ ಅವರ ಪರಮಶಿಷ್ಯೆ, ಗೌಡ್ಕಿ ಮನೆತನದವರು, ಸ್ವಾಭಿಮಾನ ಕುಟುಂಬದವರು. ಈ ಗೀತಾಂಜಲಿ ಪಾಟೀಲ್ಗ ಒಂದು ಇನ್ನವರೆಗೆ ಯಾವ ಸ್ಥಾನಮಾನ ಕೊಟ್ಟಿದ್ದೀರಿ? ಅದರ ಅವರ ಹಿರಿಯ ನಾಯಕರು ವಿಚಾರ ಮಾಡಬೇಕು. ಇವತ್ತು ಎಲ್ಲವನ್ನು ಎಷ್ಟು ವಯಸ್ಸಾದರೂ, ಎಂಬತ್ತು ತೊಂಬತ್ತು ವಯಸ್ಸಾದರೂ ಸಹಿತ ಇನ್ನೂ ಕಾಂಗ್ರೆಸ್ದಲ್ಲಿ ಅಂಟ್ಕೊಂಡು ಕೂತೇರಿ. ಎಪ್ಪತ್ತು ವಯಸ್ಸು ನಂತರದವ್ರನ್ನ ಎಲ್ಲರನ್ನೂ ಪಕ್ಷಕ್ಕೆ ದುಡಿಯಾಕ ಹಚ್ಚಿರಿ. ರಾಜ್ಯದಾಗ ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ನಾಯಕರನ್ನ ಪ್ರತಿ ಗ್ರಾಮ ಹಳ್ಳಿ ಮಟ್ಟದಲ್ಲಿ ತಿರುಗಾಡಕ್ಕೆ ಹಚ್ಚಿರಿ. ಐಷಾರಾಮಿ ಜೀವನ ಬಿಡಿಸ್ರಿ. ಯಂಗ್ ಸ್ಟಾರ್ ನಲವತ್ತರಿಂದ ಐವತ್ತು ವಯಸ್ಸಿನ ಹೆಣ್ಮಕ್ಕಳು ಯುವಕರನ್ನ ಇವತ್ತು ಕಾಂಗ್ರೆಸ್ ಮುಖ್ಯವಾಹಿನಿಗೆ ತಂದರೆ ಮಾತ್ರ ಕಾಂಗ್ರೆಸ್ಗೆ ಭವಿಷ್ಯ ಐತಿ. ಇಲ್ದಿದ್ರೆ ಕಾಂಗ್ರೆಸ್ ಸರ್ವನಾಶ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಇದೇ ಡಿ ಕೆ ಶಿವಕುಮಾರ್ ಹೆಣ್ಮಕ್ಳಿಗೆ ಐವತ್ತು ಪರ್ಸೆಂಟ್ ಕೊಡ್ತಾನಂದ್ರು. ಅನೇಕ ಐದು ಕಾರ್ಯಾಧ್ಯಕ್ಷರು ಹೆಣ್ಮಕ್ಕಳಿಗೆ ಪ್ರಾತಿನಿಧ್ಯತೆ ಕೊಡ್ತಾನಂದ್ರು. ಆ ಪ್ರಾತಿನಿಧ್ಯತೆ ಕೇವಲ ಭಾಷಣ ಆಗಬಾರದು, ಕರಡು ಆಗಬೇಕು, ಅದನ್ನ ಒಂದು ಠರಾವ್ ಪಾಸ್ ಆಗಬೇಕು. ಇದೇ ನಾ ಹೇಳಿದಂತ ವೀಣಾ ಕಾಶಪ್ಪನವ್ರು, ರಕ್ಷಿತಾ ಈಟಿ, ಶ್ರೀದೇವಿ ಉತ್ಲಾಸರ್, ಸುನಿತಾ ಐವಳೆ, ಐಶಾ ಸನದಿ, ಭಾಗ್ಯಶ್ರೀ ಬಾಬಣ್ಣ, ಸ್ವಾತಿ ಮಾಳ್ಗಿ, ಪ್ರಭಾವತಿ ಚಾವಡಿ, ಸರಳಾ ಸಾತ್ಪುತೆ, ಗೀತಾಂಜಲಿ ಪಾಟೀಲ್, ಕಲ್ಪನಾ ಜೋಶಿ ಇವರಿಗೆ ಯಾವ ಸ್ಥಾನಮಾನ ಕೊಡ್ತೀರಿ? ಉತ್ತರ ಕರ್ನಾಟಕದಲ್ಲಿ ತುಂಬಾ ಕಾಂಗ್ರೆಸ್ ಅನ್ನ ಬಲಪಡಿಸುವಂತ ಶಕ್ತಿ ಹೊಂದಿದಂತ ಈ ಮಹಾನ್ ಮಹಿಳೆಯರಿಗೆ ಒಂದು ಶಕ್ತಿ ತುಂಬ್ತೀರಿ. ನೀವು ತುಂಬಲಿಲ್ಲ ಅಂದ್ರೆ ಮತ್ತೆ ಪದೇ ಪದೇ ನಂಬರ್ ಒನ್ ಚಾನಲ್ ನಿಮ್ ಬೆನ್ನ ಹತ್ತುದ. ಇವರಿಗೆಲ್ಲರಿಗೂ ಟಿಕೆಟ್ ಕೊಡ್ರಿ, ಎಮ್ ಎಲ್ ಎ ಮಾಡ್ರಿ, ಇಲ್ದಿದ್ರೆ ಎಮ್ ಎಲ್ ಸಿ ರಿಸರ್ವ್ ಇಡ್ರಿ. ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂತ ನಿಗಮ ಮಂಡಳಿಗೆ ಹೆಣ್ಣು ಮಕ್ಕಳಿಗೆ ರಿಸರ್ವ್ ಇಡಬೇಕಂತೇಳಿ ನಂಬರ್ ಒನ್ ಚಾನಲ್ ಹೇಳ್ತೈತ್ರಿ. ಇನ್ನು ಭಾರತೀಯ ಜನತಾ ಪಕ್ಷದಾಗ ಬರ್ರಿ, ಇವರು ಏನು ಕಡಿಮೆ ಇಲ್ರಿ, ಕಾಂಗ್ರೆಸ್ಗಿಂತ ಇವರು ದೊಡ್ಡ ಪುಣ್ಯಾತ್ಮರು. ಇವರು ಹೆಣ್ಮಕ್ಳನ್ನ ಹೆಂಗೆ ಉಪಯೋಗ ಮಾಡೋದು, ಜೆಕಾರ ಹಾಕೊಳ್ಳೋದು, ಧಿಕ್ಕಾರ ಹಾಕೊಳ್ಳೋದು, ಪೋಸ್ಟರ್ ಹಂಚ್ಕೊಳ್ಳೋದು, ಅಲ್ಲಿ ರ್ಯಾಲಿ, ದಿಲ್ಲಿ ಚಲೋ, ಅಯೋಧ್ಯ ಚಲೋ, ಬೆಂಗಳೂರು ಚಲೋ, ಇದನ್ನ ಮಾಡ್ಕೋತ ಹೊಂಟಾರ್ರಿ. ಅಲ್ಲಿಯೂ ಒಂದು ಮಹಿಳೆಯರು ಅದಾರ ಬೆಳಗಾವಿ ಜಿಲ್ಲಾದಾಗ. ನಮ್ಮ ಕಂಡ ಬರುವಂತ ಈ ಮೂರು ಹೆಣ್ಮಕ್ಳ ಹೆಸರು ಹೇಳ್ತೀನಿ. ಇನ್ನೂ ಯಾರ್ಯಾರು ತಮ್ಮ ಕಣ್ಮರೆಯಾದಂಥ ಎಲ್ಲೆಲ್ಲಿ ಪಾಪ ಬೆಳವಣಿಗೆಯಿಂದ ವಂಚಿತರಾಗಿ ಎಲ್ಲಿ ಮನಿ ಹಿಡ್ಕೊಂಡು ಕೂತಾರೋ ಅವರು ಸಹಿತ ಇವತ್ತು ಮುಖ್ಯವಾಹಿನಿಗೆ ಬಂದ್ರೆ ಅವ್ರ ಸುದ್ದಿನೂ ಬಿತ್ತರಿಸ್ತೀವಿ. ಅದರಲ್ಲಿ ಉಜ್ವಲ ಬಡವನಾಚೆ ಎಷ್ಟೋ ವರ್ಷಗಳಿಂದ ನೋಡಾಕತ್ತನ್ನ ಉಜ್ವಲ ಬಡವನಾಚೆ ಪ್ರತಿ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಟ್ಟದ ಬಿಜೆಪಿ ಆರ್ ಎಸ್ ಎಸ್ ಸರಸಂಜಾಕಲರು ಬಂದರೂ ಸಹಿತ ಸ್ವಾಗತ ಮಾಡಾಕ ಉಜ್ವಲ ಬಡವನಾಚೆ ನಿಂದಿರ್ತಾರ. ಅಲ್ಲಿ ಬಂದ ಅವರಿಗೆ ಎಲ್ಲ ಸಕಲ ಸೌಲಭ್ಯಗಳನ್ನ ಒದಗಿಸ್ತಾರ. ಎಲ್ಲರೂ ಹೋದ ಮೇಲೆ ಪಾಪ ಮನೆಗೆ ಹೋಗ್ತಾರ. ಇಂಥ ಹೆಣ್ಮಗಳಿಗೆ ಏನು ಸ್ಥಾನಮಾನ ಕೊಟ್ಟೇರಿ? ಅವರ ಜೊತೆ ಸರಳ ಜಗದಾಳೆ, ಜಗದಾಳೆ ನೋಡ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ವೈರಲ್ ಅದಾರ. ಇದೇ ಭಾರತೀಯ ಜನತಾ ಪಕ್ಷ ಈ ಜಗದಾಳೆಗೆ ಏನು ಹುದ್ದೆ ಕೊಟ್ಟೇರಿ? ಬೆಳಗಾವಿ ಜಿಲ್ಲೆಯಲ್ಲಿ ಮೂರು ಎಂ ಪಿಗಳಿದಿರಿ, ಎಷ್ಟೋ ಶಾಸಕರಿದ್ದೀರಿ, ಹಿರಿಯ ರಾಜಕಾರಣಿದಿರಿ, ಮಂತ್ರಿಗಳಿದಿರಿ, ಏನು ಕೊಟ್ಟೇರಿ? ಯಾವುದೂ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಅದೇ ರೀತಿ ಗೋಕಾಕದಲ್ಲಿಯೂ ಜ್ಯೋತಿ ಕೋಲಾರ ಅದಾಳ. ಆ ಜ್ಯೋತಿ ಕೋಲಾರು ಸಹಿತ ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಸೇವೆ ಸಲ್ಲಿಸ್ಯಾರ. ಆದ್ರೆ ಆ ಜ್ಯೋತಿ ಕೋಲಾರ್ಗೆ ಏನಾರೇ ಒಂದು ಹುದ್ದೆ ಕೊಟ್ಟೇರಿ? ಕೊಡೋದಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿಯೂ ಹೆಣ್ಣು ಮಕ್ಕಳು ವಂಚಿತರಾಗ್ಯಾರ, ಕಾಂಗ್ರೆಸ್ದಲ್ಲಿಯೂ ವಂಚಿತರಾಗಿದಾರ. ಈಗ ಜೆ ಡಿ ಎಸ್ದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಷ್ಟು ಪ್ರಭಾವಶಾಲಿ ಹೆಣ್ಮಕ್ಳು ಯಾಕೆ ಬರಾಕ ತಯಾರಿಲ್ಲ ಅಂದ್ರೆ ನಮಗೆ ಉಪಯೋಗ ಮಾಡ್ತಾರ್ರಿ, ಬರೇ ಕೆಲಸ ಮಾಡಿಸ್ಕೋತಾರು, ಪೋಸ್ಟರ್ ಹಂಚ್ಕೋತಾರು, ಇವ್ರಿಗೆಲ್ಲ ವ್ಯವಸ್ಥೆ ಮಾಡಬೇಕು, ಆದ್ರೆ ನಮ್ಮನ್ನು ಮತ್ತೆ ಅಧಿಕಾರ ಬಂದ ಮೇಲೆ ಮರೆತು ಬಿಡ್ತಾರ್ರಿ ಅನ್ನೋ ಹೆಣ್ಮಕ್ಳ ನೊಂದವನ ನೊಂದವರ ಕಣ್ಣೀರು ಒರೆಸಲಾಕ ಇವತ್ತ ನಂಬರ್ ಒನ್ ಚಾನಲ್ ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತುವ ಸಲುವಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ತುಂಬ ಹೆಸರುವಾಸಿಯಾದಂಥ ಚಾನಲ್ಗೆ ನೀವು ಲೈಕ್ ಮತ್ತು ಶೇರ್ ಮಾಡ್ತೀರಿ. ಈ ಮಹಿಳೆಯರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. Congress, B J P, J D S ಇಂದ ಯಾರೂ ಬಂದಿಲ್ಲ, ಜೆ ಡಿ ಎಸ್ ಇಂದ ಯಾರು ಬಂದಿಲ್ಲ. ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಮತ್ತು ಫೋಟೋಗಳನ್ನು ಹಾಕ್ರಿ. ನೀವೇನು ಸಾಮಾಜಿಕ ಚಟುವಟಿಕೆ ಮಾಡೀರಿ ಹೇಳೋ ನನ್ನ ಕರ್ತವ್ಯ ಐತಿ. ಆದರೆ ಈ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ದಲ್ಲಿ ಹೆಚ್ಚು ಈಗ ತುಂಬ ಜನಪ್ರಿಯರಾಗಿರುವಂಥ ಉತ್ತರ ಕರ್ನಾಟಕದ ಈ ಮಹಿಳಾ ಮಣಿಗಳಿಗೆ ಟಿಕೆಟ್ ಕೊಡ್ರಿ, ನಿಗಮ ಮಂಡಳಿ ಸ್ಥಾನ ಕೊಡ್ರಿ, ಎಮ್ ಎಲ್ ಸಿ ನೇರ ನೇಮಕಾತಿ ಏನಾಕೈತಿ ನಾಮಕರಣ ಮಾಡುವಂಥದ್ದು ರಿಸರ್ವ್ ಇಡ್ತೀರಿ ಕಾಂಗ್ರೆಸ್ದವರ, ಬಿ ಜೆ ಪಿ ಅವರ. ಇದಕ್ಕೆ ತಕ್ಕ ಉತ್ತರ ಕೊಡ್ರಿ. ಆರ್ ಎಸ್ ಎಸ್ ದಿಂದ ಎಷ್ಟೋ ಜನ ವಯೋವೃದ್ಧರಾಗಿ ಮನೆ ಹಿಡ್ದಾರ, ಅವರಿಗೆ ಒಂದು ಸ್ಥಾನಮಾನ ಇಲ್ಲ. ಅವ್ರ ಮನೆಗಳು ಹೋಗಿ ನೋಡ್ರಿ, ಕೆಂಪು ಹಂಚಿನ ಕರಿ ಹಂಚಿನ ಮನೆಗಳದಾವ. ಆದ್ರೆ ಮನೆ ಮನೆ ವಾಮ ಮಾರ್ಗದಿಂದ ಬಂದವರು ಎಷ್ಟು ದೊಡ್ಡ ದೊಡ್ಡ ಹುದ್ದೆ ತೊಗೊಂಡಾರ ಅನ್ನೋದ ಇವತ್ತು ನಾವು ಕಣ್ಣೀರು ಹಾಕಿ ಹೇಳುವ ಪರಿಸ್ಥಿತಿ ಬಂದೈತಿ. ಅದರ ಸಲುವಾಗಿ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಾಕಾನ್ ಚಾನಲ್ ಹೆಣ್ಣಿನ ಪರವಾಗಿ ಧ್ವನಿ ಎತ್ತುವ ಸಲುವಾಗಿ ಸದಾ ಸಿದ್ಧೈತಿ. ಯಾರ ಹೆಣ್ಮಕ್ಳು ಇನ್ನೂ ಇದರಲ್ಲಿ ಹೆಸರು ತಪ್ಪಿನಿಂದ ಮರ್ತಿರ್ಬೋದು, ನಿಮ್ಮ ಭಾವಚಿತ್ರ ಹಾಕ್ರಿ, ನಿಮ್ಮ ಸಾಮಾಜಿಕ ಚಟುವಟಿಕೆ ನಮಗೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಕಡಕ್ ಕಾಕ ಬರ್ತಾನ. ನಮಸ್ಕಾರ, ನಮಸ್ಕಾರ.